Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ಸ್ಪೆಷಲ್ ಆಗಿರುವಂಥ ಒಂದು ಸ್ವಿಚ್ ವರ್ಡ್ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ತುಂಬ ಶಕ್ತಿಶಾಲಿಯಾಗಿರುತ್ತೆ. ನಿಮ್ಮ ಕೋರಿಕೆಗಳನ್ನು ನೆರವೇರಿಸುವಂಥ ಅತ್ಯದ್ಭುತವಾದ ಒಂದು ಮಿರಾಕಲ್ ನಡೆಯುವಂಥ ಒಂದು switch word, Italian switch word. ಇದು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಯಾವುದೇ ನಿಯಮ ಇಲ್ಲ, ಯಾರು ಬೇಕಾದರೂ ಯಾವ ಸಮಯದಲ್ಲಾದರೂ ಹೇಳ್ಕೊಳ್ಬಹುದು. ಆದರೆ ತುಂಬ ಸ್ಪೆಷಲ್ ಟೈಮು ಅನ್ನೋದು ಏನಾದರೂ ಇದ್ದರೆ ಅದು ಬ್ರಾಹ್ಮಿ ಮುಹೂರ್ತ ಹಾಗೂ ಅಂದರೆ ನಾವು ಎದ್ದಾಗ ಹೇಳ್ಕೊಂಡ್ರೂ ಸಾಕಾಗುತ್ತೆ, ಹಾಗೂ ರಾತ್ರಿ ಮಲಗುವಾಗ, ಈ ಎರಡೂ ಸಮಯ ಅನ್ನೋದು ತುಂಬ ಪ್ರಾಶಸ್ತ್ಯವಾಗಿರುತ್ತೆ ನಿಮ್ಮ ಕೋರಿಕೆಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ. ಸುಮಾರು ಜನಕ್ಕೆ ದುಡ್ಡು ಅನ್ನೋದು ಬೇಕು, ಸಮಸ್ಯೆಗಳು ಜಾಸ್ತಿ ಇದೆ, ನಮಗೆ ಗೊತ್ತಾಗ್ತಾ ಇಲ್ಲ ಏನು ಮಾಡಬೇಕು ಅನ್ನೋದು. ಅಂದರೆ ನಮ್ಮ ಮನೆಯಲ್ಲಿ ಯಾವಾಗಲೂ ದುಡ್ಡಿನ ಮಳೆಯೇ ಸುರಿಬೇಕು, ದುಡ್ಡು ಅನ್ನೋದು ಆಕರ್ಷಣೆ ಆಗಬೇಕು, ಎಲ್ಲರ ಜೀವನದಲ್ಲೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಚೆನ್ನಾಗಿರಬೇಕು ಅನ್ನುವ ಆಸೆ ಅನ್ನೋದಿರುತ್ತೆ. ಆದರೆ ಅದನ್ನು ನಾವು ಯಾವ ರೀತಿ ನೆರವೇರಿಸ್ಕೊಳ್ಬೇಕು ನಮ್ಮ ಆಸೆಯನ್ನು ಗೊತ್ತಾಗ್ತಾ ಇಲ್ಲ, ಕಷ್ಟಗಳು ಜಾಸ್ತಿ ಇದೆ, ಯಾವಾಗಲೂ ದುಡಿತಾ ಇದ್ದೀವಿ, ಆದರೂ ಕೂಡ ನಮಗೆ ಒಂದು ಉಳಿತಾಯ ಅನ್ನೋದು ಇಲ್ಲ, ಏನು ಮಾಡಬೇಕು ಅನ್ನೋದು. ಆದರೆ ನಮಗೆ ಇಟಾಲಿಯನ್ ಸ್ವಿಚ್ ವರ್ಡ್, ನಮ್ಮ ಮಂತ್ರಗಳು, ಪೂಜೆ ಯಾವ ಥರ ನಮಗೆ ಒಂದು ಶಕ್ತಿಯನ್ನು ಕೊಡುತ್ತೆ, ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುತ್ತೆ, ಅಷ್ಟೇ ಶಕ್ತಿಯುತವಾದ ಈ ಸ್ವಿಚ್ ವರ್ಡನ್ನು ನೀವು ತಪ್ಪದೇ ಹೇಳ್ಕೊಳ್ಬಹುದು. ಯಾಕಂದರೆ ಇಟಾಲಿಯನ್ ಸ್ವಿಚ್ ವರ್ಡ್ ಅನ್ನೋದು ಬಹಳ ಶಕ್ತಿ ಕೂಡಿರುವಂಥದ್ದು, ಕೋರಿಕೆಗಳನ್ನು ಬೇಗ ನೆರವೇರಿಸುತ್ತೆ, ನಮ್ಮ ಲೈಫಲ್ಲಿ ನಮಗೆ ಮಿರಾಕಲ್ಲೇ ನಡೆಯುತ್ತೆ. ಯಾಕಂದರೆ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರೆ ನಮಗೆ ಅದು ಅಷ್ಟೊಂದು ಆಶ್ಚರ್ಯ ಅನಿಸೋದಿಲ್ಲ. ಆದರೆ ಎಕ್ಸ್ಪೆಕ್ಟೇಷನ್ಗೆ ಮೀರಿದಂಥ ಸಂತೋಷಗಳನ್ನು ಕೊಡುವಂಥದ್ದು, ಶುಭ ಕಾರ್ಯಗಳನ್ನು ಮಾಡುವಂಥದ್ದು, ಸೆಲೆಬ್ರೇಷನ್ ಮಾಡುವಂಥದ್ದು ತುಂಬ ಚೆನ್ನಾಗಿರುತ್ತೆ ಈ ಸ್ವಿಚ್ ವರ್ಡನ್ನು ನೀವು ಹೇಳ್ಕೊಂಡಾಗ ಸ್ನೇಹಿತರೆ. ಯಾಕಂದರೆ ಎಷ್ಟೋ ಜನಕ್ಕೆ ಗೊತ್ತಾಗೋದಿಲ್ಲ, ನಮಗೆ ಕಷ್ಟಗಳು ಜಾಸ್ತಿ ಇದೆ ಅಂತ ಹೇಳಿದಾಗ ನಾವು ನಮ್ಮ ಮನೆಯಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ನಾವು ಯಾವಾಗಲೂ ದುಡಿತಾ ಇದ್ದೀವಿ ಅಂದಾಗ ಅಕಸ್ಮಾತು ದುಡಿದು ದುಡಿದು ಸುಸ್ತಾಗಿದ್ದೀವಿ, ಯಾಕೋ ನಮ್ಗೆ ಯಾವುದು ಹೊಂದಾಣಿಕೆ ಅನ್ನೋದಿಲ್ಲ, ಗೊತ್ತಾಗ್ತಾ ಇಲ್ಲ ಅಂದಾಗ ಅಮಾವಾಸ್ಯೆ ಹುಣ್ಣಿಮೆ ದಿನಗಳು ಅಂತ ಬರುತ್ತೆ, ಯಾವಾಗಲೂ ಮಾಡ್ಕೊಳ್ಬಹುದು. ಆದರೆ ಎಲ್ರಿಗೂ ಯಾವಾಗಲೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಏನು ಅಂದರೆ ದಾನ ಧರ್ಮ ಮಾಡಬೇಕು ಜಾಸ್ತಿ. ನಾವು ಎಷ್ಟೇ ಪೂಜೆಗಳು ಮಾಡಿದ್ರು, ಎಷ್ಟೇ ಜಪಗಳು ಹೇಳ್ಕೊಂಡ್ರು, ಅಂದರೆ ಮಂತ್ರಗಳನ್ನು ಏ ಯಾವುದೇ ರೀತಿ ಫಾಲೋ ಮಾಡಿದ್ರು ನಮಗೆ ವರ್ಕೌಟ್ ಆಗ್ತಾಯಿಲ್ಲ, ಇನ್ನೂ ಸಮಸ್ಯೆಗಳು ತುಂಬ ಇದೆ ಅಂತ ಹೇಳಿದ್ರೆ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಅಥವಾ ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ಯಾವ ದಿನ ತೋಚುತ್ತೋ ಆ ದಿನವೆಲ್ಲ ಕೂಡ ಅಕ್ಕಿ, ಬೇಳೆ, ನಾವು ಅಡುಗೆಗೆ ಏನೆಲ್ಲ ಪದಾರ್ಥಗಳನ್ನು ಬಳಸ್ತೀವಿ ನೋಡಿ, ಅದರಲ್ಲಿ ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಮೇಯ್ನ್ ಇಂಗ್ರೀಡಿಯೆಂಟ್ಸು ಅಂದರೆ ಬೇಳೆ, ತರಕಾರಿಗಳು, ಅಕ್ಕಿ, ಈ ಥರ ಪದಾರ್ಥಗಳನ್ನು ನಾವು ಎಲ್ಲ ಕಡೆ ಬಡವರು ತುಂಬಾ ಕಾಣಿಸ್ತಾ ಇರ್ತಾರೆ, ಒಂದು ಸ್ಲಮ್ಮಲ್ಲಿರ್ತಾರೆ ಹಾಗೂ ಅನಾಥಾಶ್ರಮಗಳಲ್ಲಿ ಎಷ್ಟೋ ಜನಕ್ಕೆ ಒಂದು ಹೊತ್ತು ಊಟ ಮಾಡೋದಕ್ಕೂ ಇರೋದಿಲ್ಲ. ಆಗ ನಾವು ಕೊಟ್ಟಾಗ ನಮಗೆ ಜನ್ಮ ದೋಷಗಳು, ಶನಿ ದೋಷಗಳು, ಪಿತೃದೋಷಗಳು, ಈ ಥರ ಎಲ್ಲ ರೀತಿಯ ದೋಷಗಳಿಂದ ತುಂಬ ಒಂದು ಅವಸ್ಥೆ ಪಡ್ತಾ ಇದ್ದೀವಿ ಅಂತ ಹೇಳ್ತೀವಲ್ವ, ಅಂಥವ್ರಿಗೆಲ್ರಿಗೂ ಕೂಡ ದೇವಸ್ಥಾನಗಳಿಗೋದ್ರೆ ನೀವು ಈ ಪೂಜೆ ಮಾಡಿಸಿ ಆ ಪೂಜೆ ಮಾಡಿಸಿ ಅಂತ ಹೇಳ್ತಾರೆ. ತಪ್ಪಿಲ್ಲ, ದುಡ್ಡಿರೋದಾದರೆ ಮಾಡ್ಕೊಳ್ಬಹುದು, ಪೂಜೆಗಳನ್ನು ಮಾಡಿಕೊಂಡು ಅವರ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಬಹುದು. ಆದರೆ ಪೂಜೆಗಳಿಗಿಂತ ಮುಖ್ಯವಾಗಿ ನಾವು ನೋಡಿ ಈ ರೀತಿ ಯಾರಿಗಾದರೂ ದೇವರ ಹೆಸರಲ್ಲಿ ನೀವು ದಾನವನ್ನು ಕೊಟ್ಟಾಗ ಅವ್ರಿಗೂ ಕೂಡ ಹೊಟ್ಟೆ ತುಂಬುತ್ತೆ, ಅವರು ಆರೈಸುವಂಥದ್ದು ನಮಗೆ ಡೈರೆಕ್ಟಾಗಿ ಸಿಗುತ್ತೆ. ಅದಕ್ಕೋಸ್ಕರ ಇವುಗಳನ್ನು ಮಾಡಿಕೊಂಡಾಗ ನಮ್ಮ ಸಮಸ್ಯೆಗಳು ನಿಜವಾಗ್ಲೂ ಅರ್ಧಕ್ಕೆ ಅರ್ಧ ಕಡಿಮೆ ಆಗಿಬಿಡುತ್ತೆ. ಅದಕ್ಕೆ ನೀವು ಇದು ಈ ಒಂದು ಇದನ್ನು ಫಾಲೋ ಮಾಡ್ಕೊಳ್ಳಿ, ತುಂಬ ಸರಳವಾಗಿರುತ್ತೆ. ಮನೆಯಲ್ಲಿ ಯಾವಾಗಲೂ ಅಷ್ಟೇ ನಾವು ಮಾಡುವಂಥ ಸ್ನಾನದ ನೀರಿಗೆ ಅರಿಶಿಣವನ್ನು ಹಾಕ್ಕೊಂಡು ಸ್ನಾನ ಮಾಡಿ, ಅಥವಾ ಕರ್ಪೂರವನ್ನು ಹಾಕ್ಕೊಂಡು ಕರ್ಪೂರದ ಎಣ್ಣೆಯನ್ನು ಹಾಕ್ಕೊಂಡು ಸ್ನಾನ ಮಾಡಿ, ಏಲಕ್ಕಿಯ ಪುಡಿಯನ್ನು ಹಾಕಿ ಸ್ನಾನ ಮಾಡಿ. ಒಂದೊಂದು ಸ್ನಾನದ ನೀರಿನಲ್ಲಿ ಒಂದೊಂದು ವಸ್ತುವನ್ನು ಬೆರೆಸ್ಕೊಂಡು ಸ್ನಾನ ಮಾಡೋದು ಒಂದೊಂದು ಸಮಸ್ಯೆಯನ್ನು ನಿವಾರಣೆ ಮಾಡುವಂಥದ್ದು. ಆ ರೀತಿ ರಿಲೇಟೆಡು ತುಂಬಾ ವಿಡಿಯೋಗಳನ್ನು ಹಾಕಿದ್ದೇನೆ. ಮಂಗಳವಾರದ ದಿನ ನೀವು ಸಾಕಷ್ಟು ಫಾಲೋ ಮಾಡಬೇಕಾಗುತ್ತೆ. ನಾವು ಮಾಡುವಂಥ ಅಡಿಗೆ, ತಿನ್ನುವಂಥ ಪದಾರ್ಥಗಳು ನಮಗೆ ನಾವು ಯಶಸ್ವಿಯಾಗಬೇಕು, ಐಶ್ವರ್ಯವಂತರಾಗಬೇಕು, ಅದನ್ನೆಲ್ಲವೂ ಕೂಡ ಮುಂದೆ ಸಾಗೋದಕ್ಕೆ ಮಂಗಳವಾರ ಅನ್ನೋದು ತುಂಬಾ ಚೆನ್ನಾಗಿ ಡಿಸೈಡ್ ಮಾಡುತ್ತೆ. ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬೇಡಿ, ರೆಡ್ ಬಟ್ಟೆಗಳನ್ನು, ದೂರ ಪ್ರಯಾಣ ಹೋಗೋದಕ್ಕೆ ಹೋಗಬೇಡಿ, ಸಾಲಗಳನ್ನು ಮೇಯ್ನ್ ತಗೊಳ್ಳೋದಕ್ಕೆ ಹೋಗಬೇಡಿ. ಆದರೆ ಸಾಲ ಕೊಡಬಹುದು. ಸುಮಾರು ಜನಕ್ಕೆ ಮತ್ತೆ ಮಂಗಳವಾರದ ದಿನ ನಾವು ಒಂದು ನಮ್ಮದೇ ಕಂಪನಿ ಇದೆ, ಅದರಲ್ಲಿ ನಾವು ವರ್ಕರ್ಸ್ಗೆ ಸ ಮಂಗಳವಾರದ ದಿನ ಸ್ಯಾಲ್ರಿಯನ್ನು ಕೊಡ್ತೀವಿ ಅಂತೆಲ್ಲ ಕೂಡ ಕಮೆಂಟಲ್ಲಿ ಕೇಳ್ತಾಯಿದ್ರಿ. ಕೊಡಬಹುದು, ಅದು ತೊಂದರೆನೇ ಇಲ್ಲ. ಯಾಕಂದರೆ ಅದು ಸಂಬಳ ಸ್ನೇಹಿತರೆ, ಅದು ಅವರು ದುಡ್ದಿರ್ತಾರೆ, ಅದನ್ನು ನಾವು ಕೊಡೋದ್ರಲ್ಲಿ ತಪ್ಪೇನೂ ಇಲ್ಲ. ನಿಮಗೂ ಒಳ್ಳೆಯದಾಗುತ್ತೆ, ಅವ್ರಿಗೂ ಒಳ್ಳೆಯದಾಗುತ್ತೆ, ಆ ಥರ ಮಾಡಬಹುದು. ಆದರೆ ನಾವು ನಮ್ಮ ಅವಶ್ಯಕತೆಗೆ ನಾವು ಸಾಲವನ್ನು ಕೇಳ್ತೀವಲ್ವ, ಅದನ್ನು ನೀವು ಅವಾಯ್ಡ್ ಮಾಡಿ ಅಂತ ಹೇಳೋದು ಅಷ್ಟೇ. ಆದರೆ ಸಾಲ ತಗೊಂಡಿರ್ತೀರಲ್ವ, ಅದನ್ನು ತೀರಿಸೋದಕ್ಕೆ ಮಂಗಳವಾರದ ದಿನ ಪ್ರಯತ್ನಿಸಿ. ಸುಮಾರು ಜನ ಮಂಗಳವಾರ ಅಪ್ಪ ನಾವು ಸಾಲ ತೀರ್ಸೋಕೆ ಹೋದರೆ ದುಡ್ಡು ಕೊಟ್ಟು ಬಿಡ್ತಾ ಇದ್ದೀವಿ ಅನ್ನೋ ಮನಸ್ಥಿತಿ ಇರುತ್ತೆ. ಆ ಥರ ಏನು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ದಿನಗಳಲ್ಲೇ ನೀವು ತೀರಿಸಿ, ತುಂಬ ಈಸಿಯಾಗಿ ಬೇಗನೆ ತೀರೋಗುತ್ತೆ. ಸಾಧ್ಯವಾದಷ್ಟು ನೀವು ಈ ರೀತಿಯ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ತಾ ಈಗ ತಿಳಿಸುವಂಥ ಸ್ವಿಚ್ ವರ್ಡನ್ನು ನೀವು ನೂರ ಎಂಟು ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ನಿಮ್ಗೆ ಏನು ಬೇಕು ಅದು ಪ್ರಕೃತಿ ತಪ್ಪದೆ ಕೊಡುತ್ತೆ. ಯಾಕಂದರೆ ನಮಗೆ ಒಂದು ಡೆಡಿಕೇಶನ್ ಅನ್ನೋದಿದ್ದರೆ ಎಲ್ರಿಗೂ ಸಾಧ್ಯ ಆಗಲ್ಲ. ಇದನ್ನು ನಾವು ನೆನಪಲ್ಲಿಟ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನಾವು ದುಡಿತಾ ಇರೋದಿಲ್ಲ, ನಮಗೆ ಯಾವುದೇ ಕಡೆಯಿಂದನೂ ದುಡ್ಡು ಅನ್ನೋದು ಜನ್ರೇಟ್ ಆಗುವ ಸಾಧ್ಯತೆ ಇಲ್ಲ, ದುಡ್ಡು ಅನ್ನೋದು ಬರೋದಿಲ್ಲ. ನಾವು ಎಲ್ಲಿ ಯಾವುದ್ರ ಮೇಲೇನು ಇನ್ವೆಸ್ಟ್ ಮಾಡಿಲ್ಲ, ಝೀರೋ, ಯಾವುದು ಇಲ್ಲ ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ಅವ್ರಿಗೆ ಯಾವ ಕಡೆಯಿಂದ ಬರೋದಕ್ಕೆ ಸಾಧ್ಯ ಆಗುತ್ತೆ? ಬರೋದಿಲ್ಲ. ಆದರೆ ನಾವು ಮಾಡುವಂಥ ಕೆಲಸ, ಆ ಕೆಲಸದಲ್ಲಿ ಇನ್ನೂ ಜಾಸ್ತಿನೇ ಇಂಪ್ರೂವ್ಮೆಂಟ್ಸ್ ಕಾಣೋದಕ್ಕೆ ಹಾಗೂ ದುಡ್ಡಿನ ಆಕರ್ಷಣೆ ಆಗೋದಕ್ಕೆ, ಇನ್ನೂ ಆದಾಯ ಹೆಚ್ಚಾಗೋದಕ್ಕೆ ಬೇರೆ ಕಡೆಯಿಂದ ಕೂಡ ನಮಗೆ ಒಂದು ಒಳ್ಳೆಯ ಆಲೋಚನೆಗಳು ಅನ್ನೋದು ಸೃಷ್ಟಿಯಾಗಿ ನಮಗೆ ಕೆಲಸಗಳನ್ನು ಮಾಡೋದಕ್ಕೆ ಇದು ಪ್ರೋತ್ಸಾಹ ಕೊಡುತ್ತೆ. ಪ್ರಕೃತಿ ಅನ್ನೋದು ಯಾವಾಗಲೂ ಅಷ್ಟೇ, ಸುಮ್ಮನೆ ಖಾಲಿ ಕೈಯಲ್ಲಿ ಕೂತ್ಕೊಂಡು ಖಾಲಿ ಯೋಚನೆಗಳನ್ನು ಮಾಡುವಂಥವರಿಗೆ ಯಾವತ್ತೂ ಅಷ್ಟೇ ದೇವರು ಎಲ್ಪ್ ಮಾಡೋದಿಲ್ಲ. ಸುಮ್ಮನೆ ನಾವು ಮಾಡ್ತಾಯಿದ್ದೀವಿ ಅಂದರೆ ಅದು ವರ್ಕೌಟ್ ಆಗೋದಿಲ್ಲ. ನಮ್ಮ ಪ್ರಯತ್ನಗಳ ಜೊತೆ, ನಮ್ಮ ಕೆಲಸದ ಜೊತೆ ಇದೆಲ್ಲವೂ ಮಾಡಿಕೊಂಡಾಗ ಜಾಸ್ತಿ ಸಾಧ್ಯ ಆಗುತ್ತೆ. ಮಾಡ್ಕೊಂಡು ನೋಡಿ ಎಷ್ಟು ಒಳ್ಳೆಯದಾಗುತ್ತೆ ಅಂದರೆ, ಯಾಕಂದರೆ ಮನೆಯಲ್ಲಿ ಹೆಣ್ಮಕ್ಳು ದುಡಿತಾ ಇರ್ತಾರೆ, ಮನೆಯಲ್ಲಿ ಕಷ್ಟಪಡ್ತಾ ಇರ್ತಾರೆ. ಅವರು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಅವರ ಮನೆಯಲ್ಲಿರುವ ಯಜಮಾನನಿಗೆ ಆದಾಯ ಜಾಸ್ತಿ ಆಗುತ್ತೆ, ಸಂಬಳ ಜಾಸ್ತಿ ಬರುತ್ತೆ, ದುಡ್ಡು ಅನ್ನೋದು ಬೇರೆ ಕಡೆಯಿಂದ ಕೂಡ ಹುಡುಕಿ ಬರುತ್ತೆ. ಹೆಣ್ಮಕ್ಳು ಕೆಲಸ ಮಾಡ್ತಾ ಇರ್ತಾರಲ್ವ ಮನೆಯಲ್ಲಿ, ಅವ್ರಿಗೆ ಯಾವುದೇ ಒಂದು ರೀತಿಯಲ್ಲಿ ಸಂಬಳ ಅನ್ನೋದು ಇರೋದಿಲ್ಲ. ಅವರು ಎಲ್ಲದಕ್ಕೂ ಮೀರಿ ಕೆಲಸ ಮಾಡ್ತಾ ಇರ್ತಾರೆ. ನಾವು ಈ ಒಂದು ಇಟಾಲಿಯನ್ ಸ್ವಿಚ್ ವರ್ಡು ಕನ್ವಾಲಕ್ಸ ಅಂತ ಇದೆ, ಇದನ್ನು ನಾನು ಡಿಸ್ಪ್ಲೇ ಕೂಡ ಮಾಡಿದ್ದೀನಿ. ಸ್ವಲ್ಪ ನೀವು ಗಮನದಲ್ಲಿಟ್ಕೊಂಡು ನೋಡಿಕೊಂಡು ಬರೆದು ಬಿಟ್ಟು ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ನಿಮ್ಮ ಕೋರಿಕೆಗಳು ಎಷ್ಟು ಬೇಗ ನೆರವೇರುತ್ತೆ, ನಿಮ್ಮ ಸಮಸ್ಯೆಗಳು ಬೇಗ ತೀರುತ್ತೆ ಅನ್ನೋದು ನಿಮಗೇನೆ ಆಶ್ಚರ್ಯ ಕೊಡುವಂಥ ಇಟಾಲಿಯನ್ ಸ್ವಿಚ್ ವರ್ಡು ಮಿರಾಕಲ್ಸ್ ನಡೆಯುತ್ತೆ. ಅದು ಬೇಕು ಅಂದರೆ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.